ವಿಕಸಿತ ಭಾರತ ನಿರ್ಮಾಣದಲ್ಲಿ ಸಹಕಾರ ಸಂಘಗಳ ಪಾತ್ರ ಎಂಬ ಈ ಒಂದು ಚರ್ಚಾ ಸ್ಪರ್ಧೆಯ ಶೀರ್ಷಿಕೆಗೆ ಆಗಮಿಸಿದ ತಮ್ಮೆಲ್ಲರಿಗೂ ಸ್ವಾಗತ. ನನ್ನ ಹೆಸರು sandesh ಅಂತ. ಇಂದಿನ ಈ ಒಂದು ಶೀರ್ಷಿಕೆಗೆ ಅನ್ವಯವಾಗಿ ನಾನು ಹಲವಾರು ಮಾಹಿತಿನ ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರಲ್ಲೂ ಮುಖ್ಯವಾಗಿ ಈ ಒಂದು ಶೀರ್ಷಿಕೆಗೆ ಪರವಾಗಿ ನಾನು ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. 2047ರ ಭಾರತ ಸ್ವಾತಂತ್ರ್ಯ ಶತಮಾನೋತ್ಸವದ ವೇಳೆಗೆ ದೇಶದ ಆರ್ಥಿಕತೆಯು 30 ಟ್ರಿಲಿಯನ್ ಡಾಲರ್ ಗುರಿಯನ್ನು ಇರಿಸಿಕೊಳ್ಳಲಾಗಿದ್ದು, 2025ಕ್ಕೆ ದೇಶದ ಆರ್ಥಿಕತೆ 5 ಟ್ರಿಲಿಯನ್ ಗುರಿಯನ್ನು ತಲುಪುವ ನಿರೀಕ್ಷೆ ಇದೆ ಅಂತ ಹೇಳಲಾಗ್ತಾ ಇದೆ. 50%ಕ್ಕೂ ಹೆಚ್ಚು ಜನಸಂಖ್ಯೆ ಇರುವಂತಹ ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ಸಹಕಾರ ಕ್ಷೇತ್ರದ ಅಭಿವೃದ್ಧಿಯ ಮೂಲಕ ನಮ್ಮ ದೇಶ ಇನ್ನೂ ಮತ್ತಷ್ಟು ಬೆಳವಣಿಗೆಯನ್ನು ಕಾಣಲಿದೆ. ಸಹಕಾರ ಸಂಘಗಳ ಜಾಗತಿಕ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಗಳ ಸಾಲಿನಲ್ಲಿ ಮುನ್ನಡೆಯುತ್ತಿದೆ. 100% ಗ್ರಾಮೀಣ ಪ್ರದೇಶದಲ್ಲಿ ಸೇವೆಯನ್ನು ಒದಗಿಸುತ್ತಿದೆ ಮತ್ತು ಎಲ್ಲ ವಲಯಗಳಲ್ಲೂ ಸಹಕಾರ ಸಂಸ್ಥೆಯು ವ್ಯಾಪಿಸಿದೆ. ದೇಶದ ಜನಸಂಖ್ಯೆ 143 ಕೋಟಿ ಇದ್ದು, 30 ಕೋಟಿಗೂ ಹೆಚ್ಚಿನ ಸದಸ್ಯರುಗಳು ಸಹಕಾರ ಕ್ಷೇತ್ರದಲ್ಲಿ, ಸಹಕಾರ ಸಂಘಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಬಹುಸೇವಾ ಕೇಂದ್ರಗಳಾಗಿ ಇಂದು ಗ್ರಾಮೀಣ ಭಾಗದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು, ಪ್ಯಾಕ್ಸ್ಗಳು ಮಾರ್ಪಟ್ಟಿದೆ. ಕೇಂದ್ರ ಸರ್ಕಾರವು ಈಗಾಗಲೇ 54 ಉಪಕ್ರಮಗಳಲ್ಲಿ ಪ್ಯಾಕ್ಸ್ಗಳನ್ನು ವಿವಿಧೋದ್ದೇಶ ಸಹಕಾರ ಸಂಘಗಳಾಗಿ ಮಾರ್ಪಡಿಸಲು ಮಾದರಿ ಬೈಲಾವನ್ನು ರಚಿಸಲಾಗಿದೆ. ಇದರ ವಿಶೇಷತೆ ಏನಂದ್ರೆ, ಗಣಕೀಕರಣದ ಮೂಲಕ ಈ ಪ್ಯಾಕ್ಸ್ ಸಂಘ ಸಂಸ್ಥೆಗಳನ್ನ ಆ ಕಾರ್ಯ ನಿರ್ವಹಣೆಯಲ್ಲಿ ಪಾರದರ್ಶಕತೆಯನ್ನು ತರಲು ಮತ್ತು ಪ್ರತಿ ಪಂಚಾಯತ್ ಮತ್ತು ಗ್ರಾಮಗಳಲ್ಲಿ ವಿವಿಧೋದ್ದೇಶ ಪ್ಯಾಕ್ಸ್ ಮತ್ತೆ ಹಾಲು ಉತ್ಪಾದಕ ಸಹಕಾರ ಸಂಘ, ಮೀನುಗಾರಿಕಾ ಸಹಕಾರ ಸಂಘಗಳನ್ನು ಸ್ಥಾಪಿಸಲು ಕ್ರಮವನ್ನು ಜಾರಿಗೊಳಿಸಲಾಗುತ್ತಿದೆ. ವಿಶ್ವದ ಅತಿ ದೊಡ್ಡ ಧಾನ್ಯ ಸಂಗ್ರಹ ಕಾರ್ಯಕ್ರಮವನ್ನು ಆರಂಭಿಸಲಾಗಿದೆ. ಪ್ಯಾಕ್ಸ್ ಸಂಸ್ಥೆಗಳನ್ನ ಇ ಸೇವಾ ಸಂಸ್ಥೆಯನ್ನಾಗಿ, CSC ಅಂದ್ರೆ ಸಾಮಾನ್ಯ ಸೇವಾ ಕೇಂದ್ರಗಳನ್ನಾಗಿ ಮಾರ್ಪಾಡು ಮಾಡಲು ಹಲವಾರು ರೀತಿಯಾದಂತಹ ರೂಪುರೇಷೆಗಳನ್ನು ಹಾಕಲಾಗುತ್ತಾ ಇದೆ. ಇದರ ಮುಖೇನ ಪ್ಯಾಕ್ಸ್ ಸಂಸ್ಥೆಯ ಮೂಲಕ ಮೈಕ್ರೋ ATM ವ್ಯವಸ್ಥೆಯ ಸೌಕರ್ಯಗಳನ್ನ ಮತ್ತು ಪ್ಯಾಕ್ಸ್ ಸಂಸ್ಥೆಗಳು ಅಂದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮೂಲಕ ಪೆಟ್ರೋಲ್ ಮತ್ತು ಡೀಸೆಲ್ ಪಂಪ್ಗಳ ಹಾಗೂ LPG gas ವಿತರಣಾ ಸೇವಾ ಕೇಂದ್ರವನ್ನಾಗಿ ಮಾರ್ಪಾಡು ಮಾಡಲು ಸಹ ಹಲವಾರು ಕಾರ್ಯಯೋಜನೆಗಳನ್ನ, ರೂಪುರೇಷೆಯನ್ನ ಸರ್ಕಾರವು ನಿಯೋಜಿಸಿದೆ. ನಮ್ಮ ರಾಷ್ಟ್ರದಲ್ಲಿ ಸುಮಾರು 8.5 ಲಕ್ಷ ಸಹಕಾರ ಸಂಸ್ಥೆಗಳಿದ್ದು, ಈ 8.5 ಲಕ್ಷ ಸಹಕಾರ ಸಂಸ್ಥೆಗಳನ್ನ ಸಹ ಡಿಜಿಟಲೀಕರಣ ಮತ್ತು ದತ್ತಾಂಶ ಸಂಗ್ರಹಣೆಯ ಮೂಲಕ ಹೊಸ ಸಹಕಾರಿ ಡೇಟಾ ಬೇಸ್ ಅನ್ನು ಈಗಾಗಲೇ ಸೃಷ್ಟಿ ಮಾಡಲಾಗುತ್ತಿದೆ. ಸಹಕಾರಿ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಬೇಕೆಂಬುದನ್ನು 2021ರ ಸಮಯದಲ್ಲಿ ಹೊಸದಾಗಿ ರಚನೆಯಾದಂತಹ ಸಹಕಾರ ಸಚಿವಾಲಯದ ಸಹಕಾರ ಮಂತ್ರಿಗಳಾದ ಶ್ರೀ ಅಮಿತ್ ಶಾ ರವರು ಹೇಳಿದ್ದಾರೆ. ಹಾಗೆ ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ಗಳಲ್ಲಿ ಸಹ ಈಗ ಗಣಕೀಕೃತ ಅಥವಾ ಗಣಕೀಕರಣ ನಡೆಯುತ್ತಾ ಇದೆ.
ದೇಶದಲ್ಲಿ ಸಾಲದ ವಿತರಣೆಯ ಒಂದು ವಿಷಯಕ್ಕೆ ಬಂದಂತೆ ಸುಮಾರು 36% ಹತ್ತಿ ಉತ್ಪಾದನೆ, 40% ಕಬ್ಬು, 45% ಸಕ್ಕರೆ, ಹೈನುಗಾರಿಕೆಯಲ್ಲಿ ದಿನನಿತ್ಯ 230 ಮಿಲಿಯನ್ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ. ಈ ಕ್ಷೇತ್ರಗಳ ಸರ್ವತೋಮುಖ ಬೆಳವಣಿಗೆ ಮತ್ತು ಅಭಿವೃದ್ಧಿಯಿಂದಾಗಿ ಹೈನುಗಾರಿಕೆ, ಮೀನುಗಾರಿಕೆ, ಗ್ರಾಮೀಣ ಸಾಲ, ವಸತಿ, ಜವಳಿ ಮತ್ತು ಇನ್ನೂ ಹಲವು ಕ್ಷೇತ್ರಗಳಲ್ಲಿ ಸಹಕಾರ ಒಂದು ತನ್ನ ಒಂದು ಸಹಕಾರ ಕ್ಷೇತ್ರವು ಹರಡಿದೆ, ವಿಸ್ತರಿಸ್ತಾ ಹೋಗ್ತಾ ಇದೆ. ಇದರ ಮೂಲಕ ಉದ್ಯೋಗ ಅವಕಾಶಗಳು ಸೃಷ್ಟಿಯಾಗ್ತಾ ಇದೆ. 12% ಮಹಿಳೆಯರ ನೇತೃತ್ವದಲ್ಲಿ ಒದಗಿಸಿದ ಸಂಪನ್ಮೂಲ, ತರಬೇತಿ ಮತ್ತು ಮಾರುಕಟ್ಟೆಗಳ ಅವಕಾಶಗಳನ್ನು ಪ್ರವೇಶಿಸಲು ಮಹಿಳಾ ಉದ್ಯಮಿಗಳಿಗೆ ಅವಕಾಶಗಳನ್ನು ನೀಡಲಾಗ್ತಾ ಇದೆ. ಸಹಕಾರ ಸಂಘಗಳ ಮೂಲಕ ಬಡತನ ನಿವಾರಣೆ, ಹಸಿವು ಮುಕ್ತ ಮತ್ತು ಅಂತರ್ಗತ ಆರ್ಥಿಕ ಬೆಳವಣಿಗೆ ಸಂಬಂಧಿಸಿದ ಗುರಿಗಳಿಗೆ ಕೊಡುಗೆ ನೀಡಲು ಅನನ್ಯ ಸ್ಥಾನ ಪಡೀತಾ ಇದೆ. ನಬಾರ್ಡ್ನ ಮೂಲಕ SHG ಅಂತ ಕರೆಯಲ್ಪಡುವಂತಹ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳ ಮುಖೇನ 30 ದಿನಗಳ ಕಾಲ ಮಹಿಳೆಯರಿಗೆ ತರಬೇತಿಯನ್ನು ನೀಡಲಾಗ್ತಾ ಇದೆ. ಹಾಗೆ ಉದ್ಯೋಗ ಅವಕಾಶಗಳ ಸೃಷ್ಟಿಯಲ್ಲಿ ಸಹ ಸುಮಾರು 300 ಮಿಲಿಯನ್ ಜನರಿಗೆ ಉದ್ಯೋಗ ಮತ್ತು ಸ್ವ ಉದ್ಯೋಗದ ಅವಕಾಶಗಳು ಈಗಾಗಲೇ ಈ 8.10 ಲಕ್ಷ ಸಹಕಾರ ಸಂಘವು ಒದಗಿಸಿದೆ. ಇದನ್ನು ಇನ್ನೂ ಸಹ ವಿಸ್ತರಣೆಗೊಂಡು ಪ್ರತಿ ಗ್ರಾಮ ಮತ್ತು ಪ್ರತಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸಹಕಾರ ಸಂಘಗಳ ಸ್ಥಾಪನೆಯ ಮೂಲಕ ಸುಮಾರು 2 ಲಕ್ಷ ಸಹಕಾರ ಸಂಸ್ಥೆಗಳನ್ನು, ಅದರಲ್ಲೂ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳನ್ನೆಲ್ಲ ಸೃಷ್ಟಿಸುವತ್ತ ಸರ್ಕಾರವು ಗಮನ ಹರಿಸ್ತಾ ಇದೆ. ಪ್ರತಿ ಹಳ್ಳಿಗೂ ಒಂದು ಪ್ಯಾಕ್ಸ್, ಒಂದು MPCS ಮತ್ತು ಒಂದು ಮೀನುಗಾರಿಕೆ ಸಹಕಾರ ಸಂಘವನ್ನ ರೂಪಿಸುವ ಮೂಲಕ ಉದ್ಯೋಗ ಅವಕಾಶಗಳು ಹೆಚ್ಚಾಗಲಿದೆ ಮತ್ತೆ ವಿಕೇಂದ್ರೀಕರಣ ಸಹ ಇದರಲ್ಲಿ ಆಗಲಿದೆ. ICAನ ಪ್ರಕಾರ 5E ಎಂದು ಕರೆಯಲ್ಪಡುವಂತಹ employment, education, equality, engagement and entrepreneurship ಗುರಿಯನ್ನು ಸಾಧಿಸಬೇಕಾಗಿದೆ ಮತ್ತು ಸರ್ವತೋಮುಖ ಅಭಿವೃದ್ಧಿಗಾಗಿ 20 ದಶಲಕ್ಷಕ್ಕೂ ಹೆಚ್ಚಿನ ಜನರಿಗೆ ನೇರ ಉದ್ಯೋಗ ಮತ್ತು ಲಕ್ಷಾಂತರ ಜನರಿಗೆ ಪರೋಕ್ಷ ಜೀವನೋಪಾಯ ಮತ್ತು ಸುಸ್ಥಿರ ಅಭಿವೃದ್ಧಿ ಸಾಧಿಸುವತ್ತ ವಿಶ್ವಸಂಸ್ಥೆಯ 2020 ಅಥವಾ 2030ರ ವೇಳೆಗೆ ಎಲ್ಲ ಜನರು ಶಾಂತಿ ಮತ್ತು ಸಮೃದ್ಧಿಯನ್ನು ಕಾಣುವಂತೆ ಆಗಬೇಕು ಎಂಬ ಧ್ಯೇಯವನ್ನು ಇರಿಸಿಕೊಂಡಿದೆ. ಈ ನನಗೆ ಈ ಒಂದು ಭಾಷಣದ, ನನಗೆ ಈ ಒಂದು ಚರ್ಚಾ ಸ್ಪರ್ಧೆಯಲ್ಲಿ ಅವಕಾಶ ನೀಡಿದಂತಹ ತಮ್ಮೆಲ್ಲರಿಗೂ ಸಹ ನಾನು ನನ್ನ ಧನ್ಯವಾದಗಳನ್ನು ಕೋರ್ತಾ ಇದ್ದೇನೆ.